ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಎರಡು ಅವರ್ ಆದಮೇಲೆ ನೀರು ಸ್ವಲ್ಪ ಡೌನ್ ಆಗುತ್ತಂತೆ. ಅದು ಯಾವ ರೀತಿ ಡೌನ್ ಆಗುತ್ತೆ, ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡ್ತಾಯಿದ್ದೀವಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರಾಬ್ಲಮ್ ಏನಂತ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಯಾಕೆ ಈ ರೀತಿ ಸ್ವಲ್ಪ ನೀರು ಡೌನ್ ಆಗುತ್ತೆ ಎರಡು ಅವರ್ ಆದಮೇಲೆ ಅಂದರೆ, ಈ borewell ಒಳಗಡೆ ಎಳೆ ಬಂದ್ಬಿಟ್ಟು ನೂರ ನಲ್ವತ್ನಾಲ್ಕು ಅಡಿಗೆ ಒಂದು ಎಳೆ ಇದೆ. ಆ ಎಳೆಯಿಂದ ಈ borewell ಒಳಗಡೆ ಫುಲ್ಲು ನೀರು ಮೇಂಟೈನ್ ಮಾಡ್ತಾ ಇದೆ. ಮತ್ತು ಕೇಸಿಂಗ್ ಹತ್ರ ಒಂದು ಎಳೆ ಇದೆ. ಆ ಎರಡು ಎಳೆ ಈ ಬೋರ್ವೆಲ್ಲಲ್ಲಿ ಫುಲ್ಲು ನೀರು ಮೇಂಟೈನ್ ಮಾಡ್ತಾ ಇರೋದು. ಮೋಟ್ರು ರನ್ನಿಂಗ್ ಮಾಡದೆ ನಿಲ್ಲಿಸಿದ್ರೆ ನೂರ ನಲ್ವತ್ನಾಲ್ಕು ಅಡಿಗೆ ನೀರು ಸ್ಟಾಕ್ ಆಗಿರುತ್ತೆ. ಇವಾಗ ರನ್ ಮಾಡಿ ಎರಡು ಅವರ್ ಆಗಿತ್ತು, ಆಮೇಲೆ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾಯಿದ್ದೀವಿ. ಓಡ್ತಾ ಓಡ್ತಾ ಸ್ವಲ್ಪ ನೀರು ಡೌನ್ ಆಗ್ತಾ ಬರುತ್ತೆ, ಕಂಪ್ಲೀಟ್ ನಿಂತೋಗಲ್ಲ, ಸ್ವಲ್ಪ ಆಗುತ್ತೆ. ಯಾಕಂದರೆ ನೂರ ನಲ್ವತ್ನಾಲ್ಕು ಅಡಿವರೆಗೂ ನೀರು ನಿಂತಿರುತ್ತಲ್ವ, ಮೋಟ್ರು ಪ್ರೆಷರ್ಗೆ ಜಾಸ್ತಿ ಪ್ರೆಷರ್ ಬಿದ್ದಾಗ ನೀರು ಜಾಸ್ತಿ ತೆಗೆಯುತ್ತೆ ಮೋಟ್ರು ಪಂಪು. ಸ್ವಲ್ಪ ನೀರು ಡೌನ್ ಆಗ್ತಾ ಆಗ್ತಾ ನೀರು ಸ್ವಲ್ಪ ಕಮ್ಮಿ ಬರುತ್ತೆ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಕಂಟಿನ್ಯೂ ಬರದೇ ಹೋದಾಗ ನೀವು ಮೋಟ್ರು ಪಂಪ್ ಚೇಂಜ್ ಮಾಡೋ ಅವಶ್ಯಕತೆ ಇರುತ್ತೆ. ಆದರೆ ಈ borewell ಒಳಗಡೆ ಬೋರಲ್ಲಿ ಎಷ್ಟು ನೀರಿದೆಯೋ ಅದು ತಕ್ಕನಂಗೆ ಮೋಟ್ರ್ ಪಂಪ್ನ ಬಿಟ್ಕೊಂಡಿದ್ದಾರೆ. ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಮೋಟ್ರ್ ಪಂಪ್ಗೆ ಕಂಟಿನ್ಯೂ ನೀರು ಬರುತ್ತೆ, ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು ಅಷ್ಟೇ, ಏನೂ ಪ್ರಾಬ್ಲಮ್ ಇಲ್ಲ. ಈ ಬೋರ್ವೆಲಲ್ಲಿ ಬಂದ್ಬಿಟ್ಟು ಇವರು ಏಳುವರೆ ಎಚ್ ಪಿ ಮೋಟ್ರ್ ಏನಾರ ಬಿಟ್ಬಿಟ್ಟಿದ್ರೆ ಈ ಮೋಟ್ರು ಬದಲು ನೀರು ಎತ್ತಿ ಬಿಸಾಕ್ಬಿಟ್ಟು ನಿಂತೋಗ್ಬಿಡೋದು. ಆದರೆ ಈ ಮೋಟ್ರ್ ಪಂಪು ಕರೆಕ್ಟಾಗಿ ತಂದು ಬಿಟ್ಕೊಂಡಿದ್ದಾರೆ, ಇವ್ರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಕಂಟಿನ್ಯೂ ನೀರು ಬರ್ತಾ ಇದೆ. ಆದರೆ ಎರಡು ಅವರು ಆದಮೇಲೆ ಸ್ವಲ್ಪ ನೀರು ಡೌನ್ ಆಗ್ತಾಯಿದೆ ಅಷ್ಟೇ ಪ್ರಾಬ್ಲಮ್ ಹೊರ್ತು ಇನ್ನೇನು ಪ್ರಾಬ್ಲಮ್ ಇಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೊಸ್ದಾಗಿ ನೋಡಿ ವಿಡಿಯೋ ನೋಡ್ತಾ ಇದ್ದೀರಿ ಅಷ್ಟೇ, ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದ ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ ಅಷ್ಟೇ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೇಸಿಂಗ್ ಪಕ್ಕದಲ್ಲಿ ಯಾವ ರೀತಿ ನೀರು ಹರಿತಾ ಇದೆ ಅಂದ್ಬಿಟ್ಟು. ಕೇಸಿಂಗ್ ಬಿಟ್ಟಿರೋದು ನೂರ ಮೂವತ್ತಡಿ ಕೇಸಿಂಗು, ನಾವು ಫುಲ್ಲು ಸ್ಕ್ಯಾನ್ ಮಾಡಿದಾಗ ಗೊತ್ತಾಗಿತ್ತು. ನೋಡ್ಬೋದು ಫ್ರೆಂಡ್ಸ್, ನೀರು ಕೇಸಿಂಗ್ ಪಕ್ಕದಲ್ಲಿ ಯಾವ ರೀತಿ ನೀರು ಹರಿತಾ ಇದೆ ಅಂದ್ಬಿಟ್ಟು ನೋಡ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Borewell ಕ್ಯಾಮ್ರಾ ಸ್ಕ್ಯಾನಿಂಗಿಂದ ಇನ್ನೊಂದು ಉಪಯೋಗ ಇದೆ. ಯಾವ ರೀತಿ ಅಂದರೆ, ಒಂದು ಇವಾಗ ಹತ್ತು ಎಚ್ ಪಿ ನೀರು ಬಂದಿರುತ್ತೆ borewell ಒಳಗಡೆ, ಇವರು ಒಂದು ಆರು ಎಚ್ ಪಿ ಮೋಟ್ರ್ ಬಿಟ್ಕೊಂಡಿರ್ತಾರೆ. ಅದೇ ಯಾವ ರೀತಿಯಪ್ಪ ಅದನ್ನು ಕಂಡುಹಿಡಿಯೋದು ಅಂದರೆ, ಈ ರೀತಿ ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡೋದ್ರಿಂದ ಮೋಟ್ರು ರನ್ನಿಂಗಲ್ಲಿದ್ದಾಗ ಸ್ಟಾಕ್ ನೀರು ಏನಾರ ಹಂಗೆ ನಿಂತಿದ್ದರೆ, ಇವಾಗ ಆರು ಎಚ್ ಪಿ ಮೋಟ್ರು ಏನಾರ ರನ್ನಿಂಗ್ ಆಗಿ ಸ್ಟಾಕ್ ನೀರು ಹಂಗೆ ನಿಂತಿದ್ರೆ ನೀವು ಹತ್ತು ಎಚ್ ಪಿ ಮೋಟ್ರು ಬಿಟ್ಕೋಬೋದು. ಆ ಐಡಿಯಾನು ಕೊಡ್ತೀವಿ ನಮ್ಮ borewell camera ಸ್ಕ್ಯಾನಿಂಗಿಂದ. ಈ ರೀತಿಯೂ ಬೆನಿಫಿಟ್ ಇರುತ್ತೆ ನಮ್ಮ borewell ಮೋಟ್ರು ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ಈ ಬೆನಿಫಿಟ್ಟೂ ತುಂಬ ಇರುತ್ತೆ. ಯೋಚನೆ ಮಾಡಿ ನೀವು borewell camera ಸ್ಕ್ಯಾನಿಂಗ್ನ ಮಾಡಿಸ್ಕೊಳ್ಳಿ. ಮಾಡಿಸೋದ್ರಿಂದ ಬೋರ್ವೆಲಲ್ಲಿ ಜಾಸ್ತಿ ನೀರಿದೆಯೋ ಇಲ್ಲ ಮೀಡಿಯಮ್ ನೀರಿದೆಯೋ, ನಿಮ್ಮ ಮೋಟ್ರಿಗೆ ಕರೆಕ್ಟಾಗಿ ಮೇಂಟೈನ್ ಆಗ್ತಾಯಿದೆಯೋ ಅಂದ್ಬಿಟ್ಟು ಫುಲ್ಲು ಕ್ಲಿಯರಾಗಿ ನಮ್ಮ ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡೋದ್ರಿಂದ ಗೊತ್ತಾಗುತ್ತೆ. ನಮ್ಮ ಚಾನಲ್ನ ಯಾರ್ಯಾರು ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್. ನೋಡ್ಬೋದು ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನೂರ ನಲ್ವತ್ನಾಲ್ಕು ಅಡಿಗೆ ನೀರಿದೆ ಅಂದ್ಬಿಟ್ಟು. ನೋಡಿ ಎಷ್ಟು ದಪ್ಪ ಎಳೆಯಿಂದ ಬರ್ತಾಯಿದೆ ನೀರು. ಈ ನೀರು ಮತ್ತು ಕೇಸಿಂಗ್ ಹತ್ರ ಬರ್ತಾ ಇರೋ ನೀರು ಈ borewell ಒಳಗಡೆ ಮೇಂಟೈನ್ ಮಾಡ್ತಾಯಿದೆ. ಅದ್ರ ಕೆಳಗಡೆ ಎಳೆಗಳು ಕಮ್ಮಿ ಇಲ್ಲ, ಅಷ್ಟೊಂದು ಇದೆ ಈ ಬೋರ್ವೆಲ್ಗೆ ನೀರು ಮೇಂಟೈನ್ ಮಾಡ್ತಾ ಇರೋದು.
ನೋಡ್ಬೋದು ಫ್ರೆಂಡ್ಸ್, ಇವಾಗ ಮೋಟ್ರು ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಲ್ವಾ, ಮೋಟ್ರು ಎಳಿತಾ ಇರೋ ನೀರು ಬಂದ್ಬಿಟ್ಟು ಇನ್ನೂರ ಎಪ್ಪತ್ತೈದು ಅಡಿಗೆ ನೀರು ಸಿಗುತ್ತೆ. ಇವಾಗ ನೋಡಿ, ಕ್ಯಾಮ್ರಾ ನೀರು ಒಳಗಡೆ ಹೋಗುತ್ತೆ. ಮೋಟ್ರು ರನ್ನಿಂಗ್ ಆದಾಗ ಸ್ಟಾಕ್ ನೀರು ಥರ ಸುಮ್ಮನೆ ನಿಂತಿದ್ರೆ ನೀರು ಒಳಗಡೆ ಮೋಟ್ರು ಎಳಿದಿರ ಎಳೆಗಳಿಂದ ಬರೋ ನೀರನ್ನೇ ಮೇಂಟೈನ್ ಮಾಡ್ತಾ ಇದ್ದರೆ ಮೋಟ್ರು ಪಂಪು ನೀವು ಎಕ್ಸ್ಟ್ರಾ ಎಚ್ ಪಿ ಬಿಟ್ಕೊಂಡ್ರೂ ಯೂಸ್ ಆಗುತ್ತೆ. ಅದು ಬಿಟ್ಬಿಟ್ಟು ನೀವು ಎಕ್ಸ್ಟ್ರಾ ಎಚ್ ಪಿ ಫಸ್ಟೇ ಬಿಟ್ಬಿಟ್ಟು ನೀರು ಬಿಟ್ಟು ಬಿಟ್ಟು ಹೊಡೆಯುವಾಗ ನೀವು ಎಚ್ ಪಿಗಳನ್ನ ಕಮ್ಮಿ ಮಾಡ್ತಾ ಬರಬೇಕು. ಆವಾಗ ನೀರಾಗೋ ಚಾನ್ಸ್ ತುಂಬ ಇರುತ್ತೆ. ಯೋಚನೆ ಮಾಡಿ ಮೋಟ್ರ್ ಪಂಪ್ನ ಬಿಟ್ಕೊಂಡ್ರೆ ನಿಮಗೂ ಒಳ್ಳೆಯದು. ಆದರೆ ಅವಶ್ಯಕತೆ ಇರೋದು ನಮ್ಗೆ ಯಾವಾಗ ಹೇಳಿ, ಬೇಸಿಗೆ ಟೈಮಲ್ಲಿ ನೀರು. ಮಳೆಗಾಲದಲ್ಲಿ ಅವಶ್ಯಕತೆ ಇರಲ್ಲ, ಇದ್ರೂ ಒಂದು ವಾರ ಎರಡು ವಾರ ಅವಶ್ಯಕತೆ ಇರುತ್ತೆ. ಮಳೆ ಕಂಟಿನ್ಯೂ ಬೀಳ್ತಾ ಇರುವಾಗ ಏನೂ ಪ್ರಾಬ್ಲಮ್ ಇಲ್ಲ. ನಮಗೆ ಜಾಸ್ತಿ ಅವಶ್ಯಕತೆ ಇರೋದು ಬೇಸಿಗೆಗಾಲದಲ್ಲಿ. ಯೋಚನೆ ಮಾಡಿ ಮೋಟ್ರ್ ಪಂಪ್ಗಳನ್ನ ಬಿಟ್ಕೊಳ್ಳಿ borewell ಒಳಗಡೆ. ಈ borewell ಒಳಗಡೆ ಮೋಟ್ರ್ ಪಂಪು ಮತ್ತು ನೀರು ಮೇಂಟೈನ್ ಆದಾಗೆ ಕರೆಕ್ಟಾಗಿ ಬಿಟ್ಕೊಂಡಿದ್ದಾರೆ. ಬೇಸಿಗೆ ತುಂಬ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನೀರು ಕಮ್ಮಿ ಆಗ್ಬೋದು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ.
ನೋಡ್ಬೋದು ಫ್ರೆಂಡ್ಸ್, ಆರುನೂರ ಹದಿನಾರು ಅಡಿ ಮೋಟ್ರ್ ಪಂಪ್ನ ಬಿಟ್ಟಿದ್ದಾರೆ. ಇದು ಮೋಟ್ರು ನೋಡ್ಬೋದು. ಇವಾಗ ಮೋಟ್ರ್ ಪಂಪಿಂದ ಕೆಳಗಡೆನೂ ಕ್ಯಾಮ್ರಾ ಸ್ಕ್ಯಾನ್ ಮಾಡ್ತೀವಿ. borewell ಡೆಪ್ತು ಎಷ್ಟಡಿ ಇದೆ ಅಂದ್ಬಿಟ್ಟು ನೋಡ್ಬೋದು. ಮೋಟ್ರು ವಿ ಫೋರ್ ಇದ್ದರೆ ಮೋಟ್ರಿಂದ ಕೆಳಗಡೆನೂ ಬಿಡ್ತೀವಿ. ವಿ ಸಿಕ್ಸು ವಿ ಫೈವ್ ಇತ್ತು ಅಂದರೆ ಮೋಟ್ರಿಂದ ಕೆಳಗಡೆ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಕ್ಕಾಗಲ್ಲ, ಮೋಟ್ರ್ವರೆಗೂ ಮಾತ್ರ ಮಾಡ್ಬೋದು.
ನೋಡ್ಬೋದು ಫ್ರೆಂಡ್ಸ್, borewell ಎಂಡು ಆರುನೂರ ನಲ್ವತ್ತಡಿ borewell ಎಂಡು ಬಂದು ಇದರಲ್ಲಿ ಎಳೆಗಳು ಜಾಸ್ತಿ ಎಲ್ಲೂ ಕೆಳಗಡೆ ಕಾಣಿಸಿಲ್ಲ. ಮೇಲ್ಗಡೆ ನಾನು ಹೇಳಿದ್ನಲ್ಲ ನೂರ ನಲ್ವತ್ತಡಿಲಿ ಆ ಎಳೆಯಿಂದನೇ ಈ borewell ಒಳಗಡೆ ನೀರು ಮೇಂಟೈನ್ ಮಾಡ್ತಾ ಇರೋದು. borewell ಮೋಟ್ರಿಂದ ಕೆಳಗಡೆ ಯಾಕೆ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಬೇಕು ಅಂದರೆ, ಕೆಳಗಡೆ ಏನಾರ ಎಳೆಗಳು ಇತ್ತು ಅಂದರೆ ಆ ಎಳೆಗಳನ್ನ ಕೆಳಗಡೆ ಮೋಟ್ರ್ ಬಿಟ್ಕೊಂಡ್ರೆ ನೀರು ಇನ್ನೂ ಜಾಸ್ತಿ ಬರೋ ಚಾನ್ಸ್ ಇರುತ್ತೆ. ಮತ್ತು ಕ್ಯಾಮ್ರಾನ ನಾವು ರಿಟರ್ನ್ ಎತ್ಬಿಟ್ಟು ಎಷ್ಟಡಿಗೆ ನೀರು ಬರ್ತಾ ಇದೆ, ಮೋಟ್ರ್ ಡೌನ್ ಆಗ್ತಾ ಇದೆ ನೀರು ಅಂದ್ಬಿಟ್ಟು ಇನ್ನೊಂದು ಸತಿ ಚೆಕ್ ಮಾಡ್ಕೋತೀವಿ ಕ್ಯಾಮ್ರಾ ರಿಟರ್ನ್ ಎಳೆದ್ಬಿಟ್ಟು.
Borewell camera scanning ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ತುಂಬ ಇದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. borewell ಮೋಟ್ರು ಬಿಟ್ಟಿರ್ತಾರೆ, ಆದರೆ ಎಚ್ ಪಿ ಕಮ್ಮಿ ಬಿಟ್ಟಿರ್ತಾರೆ, ನೀರು ಸ್ಟಾಕ್ ಇರುತ್ತೆ. ಎಚ್ ಪಿ ಮೋಟ್ರು ಯಾವ ರೀತಿ ಜಾಸ್ತಿ ಮಾಡ್ಕೋಬೋದು ಮತ್ತು ಮೋಟ್ರು ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಗಳಿವೆ. ಯೋಚನೆ ಮಾಡಿ, ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡಿಸಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಮುಕ್ಕಾಲು ಗಂಟೆಯಿಂದ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿ ಫೈನಲ್ ರಿಸಲ್ಟ್ ಏನಪ್ಪ ಅಂದರೆ ಮುನ್ನೂರ ಐದು ಅಡಿವರೆಗೂ ಸ್ಟಾಕ್ ನೀರಿದೆ. ಸ್ಟಾಕ್ ನೀರನ್ನ ಯಾವ ರೀತಿ ಕರಿತೀವಿ ಅಂದರೆ, borewell ಒಳಗಡೆ ನೀರು ತುಂಬಿರೋದು ಮತ್ತು ಎಳೆಗಳಿಂದ ಬರೋ ನೀರನ್ನ ಮೋಟ್ರು ಪಂಪು ಆಚೆ ಪಂಪ್ ಮಾಡ್ತಾ ಇದೆ. ರನ್ನಿಂಗಲ್ಲಿದ್ದಾಗ ಮೋಟ್ರು ಪಂಪು ಆಚೆ ಪಂಪ್ ಮಾಡ್ತಾ ಇದೆ. ಸ್ಟಾಕ್ ನೀರು ಮತ್ತು ಎಳೆಗಳಿಂದ ಬರೋ ನೀರು ಪಂಪ್ ಮಾಡುವಾಗ ಬೋರ್ವೆಲ್ಲಲ್ಲಿರೋ ನೀರು ಖಾಲಿ ಆಗಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸುಮ್ಮ ಸುಮ್ಮನೆ ವೀಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್.